ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ಹಸಿ ಬರಗಾಲ ಘೋಷಿಸಲು ದಲಿತ ಸೇನೆ ಆಗ್ರಹ. ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಹಾಗೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಇದರ ಪರಿಣಾಮ ರೈತರು ಬೆಳೆದ ತೊಗರಿ, ಹತ್ತಿ, ಹೆಸರು ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಲಬುರಗಿ ಜಿಲ್ಲೆಯನ್ನು ಸಂಪೂರ್ಣವಾಗಿ ಹಸಿ ಬರಗಾಲವೆಂದು ಘೋಷಣೆ ಮಾಡಬೇಕು. ಕಲಬುರಗಿಯ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ ಖರ್ಗೆ ಅವರು ಹಾಗೂ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರು ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕೆಂದು ದಲಿತ ಸೇನೆಯ ಕಲಬುರಗಿ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷರಾದ ರೇಣುಕಾ ಗಾಯಕವಾಡ ಆಗ್ರಹ. ಒಂದು ವೇಳೆ ಸರ್ಕಾರ ಈ ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ನಮ್ಮ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹಣವಂತ ಯಳಸಂಗಿ ಅವರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಎಂದು ಎಚ್ಚರಿಕೆ ನೀಡಿದರು.
ಅದ ಎಕರೆಕ 50,000 ರೂಪಾಯಿ ಕೊಡ್ಬೇಕಂತೇಳಿ ರೈತರ ಪರವಾಗಿ ನಾ ಇದು ಮಾಡ್ಲತ್ತೀನಿ. ನಾ ಜಿಲ್ಲಾ ದಲಿತ ಸೇನೆ ಉಪಾಧ್ಯಕ್ಷ ಇದ್ದೀನಿ. ನಾವು ಬೇಡ್ಕೋದು ಇಷ್ಟೇ, ಎಲ್ಲೇ ಇರ್ರಿ, ನಮ್ಲಿಂತ ನೀವಿದ್ದೀರಿ, ನಿಮ್ಲಿಂತ ನಾವಲ್ಲ. ನಾವು ನಿಮ್ಗೆ ಎಲ್ಲರೂ ಓಟ್ ಹಾಕಿವಿ ಅಂತ ಅಂದ ತಕ್ಷಣ ಹೋಗಿ ವಿಧಾನಸೌಧದಾಗ, ಪಾರ್ಲಿಮೆಂಟ್ದಾಗ ಕೂತ್ಕೊಂಡಿರಿ. ಇಲ್ಲಿ ರೈತರಿಗೆ ಏನಾಗ್ತದ, ಏನು ಹೋಗ್ತದ ಅನ್ನೋದೇ ಗೊತ್ತಿಲ್ಲ ಅಂದ್ರೆ ನಮ್ಮ ಶಾಸಕರಿಗೆ ನಾವು ತಂದು ವೇಸ್ಟ್ ಅದ, ನಾವು ಓಟ್ ಹಾಕು ವೇಸ್ಟ್ ಅದ ಅವ್ರಿಗೆ. ಬಾಬಾ ಸಾಹೇಬ್ರು ಕೊನೆಯಾಗ ಒಂದು ಮಾತು ಹೇಳ್ಯಾರ, ಏನಂತೇಳಿ, ನಮ್ಮ ರೈತರಿಗಾಗಿ ಬೆಳೆ ಅನ್ಯಾಯ ಆಗ್ಯದ ಅಂತೇಳಿ ನಾವು ಹೊಲಕ್ಕೆ ಬಂದೀವಿ. ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ, ಪ್ರಿಯಾಂಕಾ ಸಾಬ್ರು, ನಮ್ಮ ಶಾಸಕ ಜೇವರ್ಗಿ ಅವರು, ನಮ್ಮ MLA ಸಾಬ್ರು ಎಲ್ಲಿ ಕೂತಾರ? ಎಷ್ಟು ಹಸಿ ಬರಗಾಲ ಆದ್ರೂ ಬಂದು ಯಾರೂ ನೋಡ್ತಾ ಇಲ್ಲ. ರೈತರಿಗೆ ಬಕ್ಕುಳ ಅನ್ಯಾಯ ಆಗ್ಯದ. ಇಲ್ಲಿ ನೋಡ್ರಿ, ನೀರು ಎಷ್ಟು ನಿಂತದ. ಈಗ ಬೆಳೆ ಎಲ್ಲ ಒಣಗ್ಯಾವ, ಹಸಿ ಬರಗಾಲ ಬಂದದ. ಒಂದು ಎಕರೆಕ 50,000 ರೂಪಾಯಿ ಕೊಡಬೇಕು. ನಾವು ನಮ್ಲಿಂತ, ನಮ್ಮ ಸಂಘಟನೆ ಕಡೆಲಿಂತ ನಾವು ಇದು ಹೇಳತ್ತೀವಿ, ನಾವು ಎಕರೆಕ 50,000 ರೂಪಾಯಿ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಅದ ನೋಡಿ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.